Hi hello ನಮಸ್ತೆ, welcome back to my channel. So ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಗುಂಡು ಬರ್ಡೇಗೆ ಸರ್ಪ್ರೈಸ್ ಗಿಫ್ಟ್ ಅಂತಲೇ ಹೇಳ್ಬೋದು. ಈ ಸೈಕಲೆಲ್ಲ ನಾವು ಚೂಸ್ ಮಾಡಿರೋದು ಬೇರೆ ಸೈಕಲ್, ಬಟ್ ನನ್ನ ಮಗಳು ಅಂಗಡಿ ಒಂದು ರೌಂಡ್ ಹಾಕ್ತೀನಿ ಅಂತ ಅಂಗಡಿನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ಲು. ಸೊ ಸೈಕಲ್ ಸೆಲೆಕ್ಟ್ ಆಯಿತು. ಸೊ ಅದನ್ನು ಫಿಟ್ ಮಾಡೋಕ್ಕೆ ಹೇಳಿದ್ದೀವಿ ಇವಾಗ.
Chanasya, ಯಾರಿಗೆ ಗಿಫ್ಟು?
ಕಿಯಾನ್ಶ್.
ಒಂಚೂರು ಆ ಕಡೆ ತಂದು ಕೊಡ್ತೀನಿ ಗಾಡಿ ಒಳಗೆ. ಇರಮ್ಮ ಒಂದು ನಿಮಿಷ. ಬೆಲ್ಲ ಏನಾದ್ರೂ ಬೇಕಿತ್ತ ಇದಕ್ಕೆ? ಚಿನ್ನ, ಈ ಕಡೆ ಬಾ. ಹಾಯ್ ಹಲೋ ನಮಸ್ತೆ. ಯಪ್ಪ,
ಅಂತೂ ಇಂತೂ ಕಿಯಾಂಚಿಂಗ್ ಸೈಕಲ್ ಬಂತು.
ನಾಳೆ ನಮ್ ಗುಂಡುದು ಫಸ್ಟ್ ಇಯರ್ ಬರ್ಡೇ. ಸೊ ಅತ್ತಮ್ಮ ಕಡೆಯಿಂದ ಕಿಯಾಂಚ್ಗೆ ನೋಡಿ ಹೇಗಿದೆ ಗಿಫ್ಟ್. ಆಫ್ ಮಾಡಮ್ಮ. ಹೇಗಿದೆ ಚನಸ್ಯ ಮೇಡಮ್?
ಚೆನ್ನಾಗಿದೆ.
ಸೆಲೆಕ್ಷನ್ ಯಾರ್ದು? ಚನಸ್ಯ ಮುಂದು. ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಗುಂಡು.
ಮಮ್ಮಿ, ಮೊಬೈಲ್ ತಗೊಳ್ಳೆ ನಂದು.
ಹಾ, ತಗೊಳ್ಳಿ. ಎರಡು ದಿನ ಆಗೈತೆ ನೋಡ್ರಿ ರಜಾ ಕೊಟ್ಟು, ದಸರಾ ರಜಾ. ನಾವು ಬಂದ್ ಎರಡು ದಿನ ಆತು, ಪುರ್ಸೊತ್ತಿಗೆನೇ ಇಲ್ಲ ಇವ್ರ ಮನ್ಯಾಗೆ.
ಪ್ರಿಯಾ, ಮೊಬೈಲಲ್ಲಿ ಇದು ಮಾಡ್ತೀನಿ.
ಬರೇ ಎದ್ದೇಳೋದು ಎಂಟು ಗಂಟೆ, ಮಾಡ್ಕೊಳ್ಳೋದು, ತಿನ್ನೋದು, ಅಲ್ಲೋಗೋದು ಇಲ್ಲೋಗೋದು ಬರೀ ಇದೆ. ಇನ್ನೂ ಏನೇನೋ ಕೆಲಸಗಳಿದ್ವು, ಯಾವುದು ಆಗ್ಲಿಲ್ಲ. ಸೊ ನಾಳೆ ಬರ್ಡೇಗೆ ಹೋಗ್ಬೇಕು.
ಹೋಗ್ ಬಂದೆ.
ಈಗ ಕಿರಣಂಗೆ ಡ್ರೆಸ್ ತಗೊಳ್ಳೋಣ ಅಂತ ಹೋಗ್ತಾ ಇದೀನಿ, ನೋಡೋಣ ಯಾವ್ದು ಸಿಗುತ್ತೆ ಅಂತ.
ಹಾ.
ಸೊ ಬಟ್ಟೆ ಅಂಗಡಿನಲ್ಲಿ ತುಂಬ ಬಟ್ಟೆಗಳನ್ನ ನೋಡಿದ್ವಿ. ಈ ಅಂಗಡಿನಲ್ಲಿ ನಮಗೆ ಸೆಲೆಕ್ಷನ್ ಆಗಲಿಲ್ಲ, ಯಾಕೆಂದರೆ ಬರೀ ಫುಲ್ ಆರ್ಮ್ ಶರ್ಟ್ಸ್ ಇತ್ತು, ಒಂದು ಸೆಟ್ಟಲ್ಲೂ ಸಹ ನಮಗೆ ಸಿಗಲಿಲ್ಲ. So one hour time spend ಮಾಡಿದ್ಮೇಲೆ ಮತ್ತೆ ಬೇರೆ ಅಂಗಡಿಗೆ ಹೋಗಿ ಬಟ್ಟೆ ತೊಗೊಂಡ್ವಿ. ಸೊ ನನಗೆ ಅಷ್ಟು ಅಂತೆಲ್ಲ ಒಂದು ಸ್ವಲ್ಪ ಇಷ್ಟ ಆಯಿತು.
ಹಾಯ್, ಗುಡ್ ಮಾರ್ನಿಂಗ್.
Okay okay. So this is next day morning. We are in a railway station going to Bangalore.
ಎಲ್ಲಿಗೆ ಹೋಗ್ತಿದ್ದೀರಾ madam?
Kiyansh ಬಡಗೆ.
Wow, nice cycle, super. ಬೇಡ. These many luggages with a tricycle. Nirmala ಮೂರು <laughs> ವಾಟ್
ಹಾ, ಜಾಗ ಸೈಕಲ್.
ತಿರುಗಿ ಈ ಕಡೆ ಹಿಂದೆ.
ಏ, ಇವತ್ತು ಸ್ವಲ್ಪ ಸ್ವಲ್ಪ ಒಳ್ಳೇದೈತೆ.
ಹಾ, ಬೆಳೀತೈತೆ. ಹಿಂದೆ ತಿರುಗಿ.
ರಾತ್ರಿ ಮಾಡ್ಸ್ಕೊಂಡ್ರಲ್ಲ.
ಬೋಡ ಬೋಡ ಬೋಡಿ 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 ಬೋಡಿ, ಹಿಂದಗಡೆ ಬೋಡಿ.
ಏ,
Full rush ಗುರು, ಟ್ರೈನು ಸೀಟೇ ಇರಲಿಲ್ಲ. ಕೊನೆಗೆ ಅಮ್ಮಂಗೆ ಯಾರೋ ಸೀಟ್ ಬಿಟ್ಕೊಟ್ರು. ನಾನು ಅಲ್ಲೇ ಡೋರ್ ಹತ್ರ ಕೂತಿದ್ದೆ, ನಂಗೆ ಕಿಯಣ್ಣ ಸೈಕಲ್ ಹಿಡ್ಕೊಂಡು. ಕೊನೆಗೆ ಯಾರೋ ಮುಂದೆ ಇಳಿದ್ರು, ಆಮೇಲೆ ಹೋಗಿ ಸೀಟ್ ಮೇಲೆ ಕೂತ್ಕೊಂಡೆ. ಸೊ ನೋಡಿ ಇವಾಗ ಮನೆ ರೀಚ್ ಆದಮೇಲೆ ಅಣ್ಣ ತಂಗಿದ್ದು ಸ್ಟಾರ್ಟ್ ಆಯಿತು. ಸಾರಿ ಸಾರಿ ಸಾರಿ, ಅಕ್ಕ ತಮ್ಮಂದು ಸ್ಟಾರ್ಟ್ ಆಯಿತು.
ಇದು ಇದು
ಸೊ ಅಮ್ಮ ಅತ್ತಿಗೆ, ಮಾಮ ಅತ್ತೆ, ಡ್ಯಾಡಿ ಎಲ್ಲರೂ ನೋಡಿದ್ರು ಬಂದರು. ಸೊ ಸೊ ಪೂಜೆ ಮುಗಿಸ್ಕೊಂಡು ಬರ್ತಾರೆ.
ತಡಿ, ಹಿಡ್ಕೊ ಇಲ್ಲಿ ಒಂದ್ ಸ್ವಲ್ಪ. ತಡಿ, ಇದು ಹಿಂಗ್ ಹಿಡ್ಕೊ ಇದು.
ನೆಕ್ಸ್ಟ್ ನಾವು ಊರಿಗೆ ಹೋಗ್ತೀವಿ.
ಬಂತ ಬಂತ.
ಸೊ ಕಿಯಾಂಶ್ನ ನಮ್ಮ ಮನೆಯವ್ರ ಜೊತೆ ಆಟ ಆಡ್ತಾ ಇದ್ದ.
ಹಿಂಗ್ ಇಡು.
ಸೊ ಇವಾಗ ನಮ್ಮ ಅತ್ತೆ ಊಟ ಬಡಿಸಿ ಕೂತಿದ್ವಿ.
ಹಿಂಗ್ ತಗೋ ಇದು. ತಡಿ ತಡಿ ತಡಿ, ನೋಸ್ಕೊಂಡ್ಬಾರ್ದು ಅವನಿಗೆ.
ಅವ್ನು ಸೈಡ್ ಹಿಡ್ಕೊಂಡು ಆಟ
ಹಾ, ತಡಿ ಅಮ್ಮ, ಹಿಂಗ್ ಹಾಕು.
ನಿಧಾನ ನಿಧಾನ.
ಆಡ್ಕೊಂಡು ಆರಾಮಾಗಿ ಮಾಮನ ಜೊತೆ ಆಟ ಆಡ್ಕೊಂಡು ಕೂತಿದ್ದೆ ಮೊಬೈಲ್ ನೋಡ್ಕೊಂಡು.
ಹಾ, ಹಿಂಗ್ ಹಾಕು. ಹಾ. ಶರಗು ಬರೋ ಹಾಕ್ಬಿಡ್ತೀನಿ.
ಹೇಗಿದೆ ಅಡಿಗೆ ಎಲ್ಲ?
ಹ್ಞೂ, ಶರಗು.
ಹೇಗಿದೆ? ಎಕ್ಸಾಮ್ ಹೋಗಿ ಬಂದ ತಕ್ಷಣ ಕೊಟ್ಟಿದ್ದೀವಿ.
ವಿಡಿಯೋ ಇಷ್ಟವಾಯ್ತು.
ಹಾಯ್. ಇದೆಲ್ಲ ತರಕಾರಿ ಎಲ್ಲ ಕವರ್ ಮಾಡ್ಕೊ ಫಸ್ಟ್.
ಹಾ, ಇದು ಇದು ತಗೊಳಮ್ಮ, ಈ ಕ್ಯಾರೆಟ್ ಹೆಚ್ಚು ಈರುಳ್ಳಿ ಆಯ್ತು.
ನೀನು ಇದನ್ನೇ ತೆಕ್ಕೊಟ್ಟಿಲ್ವಲ್ಲ ಸಿಪ್ಪೆ ಕರೆಕ್ಟ್.
ಏನ? ಅಲ್ಲೇ ಐತೆ ನೋಡಿ ಇದು. ಈರುಳ್ಳಿ ಬೆಳ್ಳುಳ್ಳಿ ಕಾಣುತ್ತೆ ಇರ್ಲಿ, ನಾನು ಹಾಕ್ಬೇಕು.
ನೀನ್ ಬೆಳ್ಳುಳ್ಳಿ ಬಿಡಿಸ್ಕೋ.
ಈರುಳ್ಳಿ ಬೆಳ್ಳುಳ್ಳಿ ಕಾಣಬೇಕು ಫಸ್ಟು.
ಅಲ್ಲೆಲ್ಲ ನೀರ್ ಬಂದಿದೆ ನೋಡು.
ನೀರು ಬಂದೈತಿ. ದೊಡ್ಡ ಬಟ್ಟೆ ಇಲ್ಲ ಮಮ್ಮಿ, ಮತ್ತೆ ಏನು ಹಾಕಿ ನಾನು.
ಅಲ್ಲಿ ಹೊರಗಡೆ ತಗೊಂಡು ಚಪ್ಪಲಿ ಚಪ್ಪಲಿ ಶಾಡ ಮಮ್ಮಿ, ಒಂದ್ ಪ್ಯಾಂಟ್ ಮಡ್ಚಿಟ್ಟಂತಮ್ಮ.
ಹಾಂ,
ಇಲ್ಲಿ ನೋಡಿ ನಮ್ಮ ಸೈಕಲ್. ಇಲ್ಲ ನೋಡಿ ನಮ್ಮ ಸೈಕಲ್ ಚೆನ್ನಾಗಿದ್ಯಾ?
ಮನೆ ನೋಡೋಣ ನೋಡೋಣ, ನಾನು ಗಂಡ ಮನೆ ಬಂದು ನೋಡಿ. ಅದಕ್ಕೆ ಬರ್ಲಿಲ್ಲ ನೋಡಿ. ಮನೆ ನೋಡಿದ್ರೆ ಸಾಕು. ಬೆಳ್ಳುಳ್ಳಿ ಎಲ್ಲ ಎಲ್ಲಿಟ್ಟಿದ್ದೆ?
ನೀನೇ ಎಲ್ಲ ಇಟ್ಟೆ ನೋಡು. ಅದು ನೋಡಮ್ಮ, ನೋಡ್ಬೇಕಂತ. ಹಾ ಸರಿ,
ಹಾಯ್, ನೋಡಿ ನಾವು ಕಿಯಾಂಚಿನ ಬರ್ತಡೇ ಮಾಡ್ತಾ ಇದೀವಿ ಈಗ.
ಈ ತರಕಾರಿ ಎಲ್ಲ ತಗೊಂಡ ಮಗನೇ, ತರಕಾರಿ ಎಲ್ಲ ವಿಡಿಯೋ ಮಾಡ್ಕೋ.
ಆ ಬೇಗ ಮಾಡ್ಕೋತೀನಿ ನೋಡಿ ಹೆಂಗ್ ಮಾಡಿದ್ದಾರೆ.
ಹಾ ಸರಿ, ಸಾಕು, ಆಫ್ ಮಾಡಿ.
ಅಯ್ಯೋ ದೇವ್ರೆ.
Hi guys,
So last one minute video ನನ್ನ ಮಗಳು ಕ್ಯಾಪ್ಚರ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾಳೆ, ನೋಡಿದ್ರೆ ನಗು ಬರ್ತಾ ಇದೆ. Thank you my dear baby. ನಾನು ಕಿಯಾನ್ಶ್ ಆಟಾಡ್ತಾ ಇದ್ದೀವಿ ಜೋಕಲಲ್ಲಿ ಒಂದು ಸ್ವಲ್ಪ ಹೊತ್ತು.
birthday boy sleeping ಎಬ್ಸ್ತಾ ಇದೀವಿ.
ಯಾಂಶು, ಏ ಕಿಯಾಂಶ್, ಇಲ್ಲಿ
ಅಯ್ಯೋ ಓ ಓ ಓ ಓ
ಕೇಕ್ ಓಪನ್ ಮಾಡ್ಲಾ?
ಇಲ್ಲಿ. ಹಾ
ಚಿನ್ನಣ್ಣ
ಬೇಡ ತಡಿ, ಬೇಡ ಬೇಡ ತಡಿ.
ಹಾ ಬಾಕ್ಸ್ ಅಲ್ಲಿ ಇಲ್ಲಿ ತಗೋ ಯಾರ್ದಾದ್ರು.
ಟಗಲು ಇನ್ನೂ ಎದ್ದೇಳ್ತಾನೆ ಇಲ್ಲ. ಫಸ್ಟ್ ಊಟ ಕೊಟ್ಬಿಡ, ಇಲ್ಲ ಅಂದ್ರೆ.
ಫಸ್ಟ್ ಊಟ ಕೊಟ್ಬಿಡೋಣ.
ಹಾ ಹಾ
ಮಾಡ್ಬಿಡಣ.
ಹಾ, ಹೇಳವ್ರಿಗೆ ಹಂಗಂತ. ತಡಿಯಮ್ಮ ಭಾಗ್ಯಶ್ರೀ, ಫಸ್ಟ್ ಊಟ.
ಅದ್ಗೆ
ಹ್ಞೂ, ಅಲ್ಲಿ ಕರ್ಕೊಂಡು ಹೋಗ್ ಪಾಪ, ಅವ್ರು ನೋಡಿ ಹೇಳ್ತಾನೆ. ಭಾಗ್ಯಶ್ರೀ, ಅಲ್ಲಿ ಕರ್ಕೊಂಡು ಹೋಗಿ ಹೊರಗಡೆ ಹೇಳ್ತಾನೆ ನೋಡಿ.
ಗಲಾಟೆ ಗಲಾಟೆ.
ಯಾಕೆ ಎಬ್ಸೋಗಮ್ಮ?
ಎತ್ಕೋ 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 ಎತ್ಕೋ.
ಯಾನ್
ಅಳ್ತಾವನೆ ಕ್ಯಾಶ್, ಅಳ್ತಾವನೆ.
Hi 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 hi.
ಅಳ್ಬೇಡ ಮನೆ. ಏ ಫಸ್ಟ್ ಊಟ, ಆಮೇಲೆ ಕೇಕ್ ಕಟ್ ಮಾಡೋಣ. ಅಳ್ತಿದ್ದಾನೆ, ಬೇಡ. ಮಲಸ್ಬಿಡಿ ಫಸ್ಟ್, ಅವ್ರಿಗೆ ಊಟ ಕೊಟ್ಬಿಡೋಣ.
Super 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 super.
ತಿಂತ ಒಂಚೂರು ಸಂಗೆ ಸಿಪ್ ಮಾಡ್ತೀಯ ಅಷ್ಟೇ. ಮೋಸ ಮಾಡಬೇಡ, ಒಂಚೂರು ತಿನ್ಸ, ಏನಾಗಲ್ಲ. ಹಾ ತಿನ್ಸ. Very good. Hurray! Clap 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 clap.
To you, happy birthday to you, happy birthday to you, Kiyansh Patil.
So ಇದು ನನ್ನ ಅಳಿಯನ ಮೊದಲನೇ ವರ್ಷದ birthday. ಏನೇನೋ ಪ್ಲ್ಯಾನಿಂಗ್ಸ್ ಇತ್ತು, ಕೊನೆಗೆ ಸೆಲೆಬ್ರೇಷನ್ ಇಲ್ಲ, ಸಿಂಪಲಾಗಿ ಮಾಡೋಣ, ಇಲ್ಲಿ ಮಾಡೋಣ, ಊರಲ್ಲಿ ಮಾಡೋಣ ಅಥವಾ ನೇಟಿವಲ್ಲಿ ಮಾಡೋಣ, ಹಾವೇರಿಲಿ ಮಾಡೋಣ ಅಂತ ಹೇಳ್ಬಿಟ್ಟು ಕೊನೆಗೆ ಅವ್ರದ್ದು ಡ್ಯೂಟಿ ಕೋಲಾರಿಂದ ಆಫೀಸಿಗೆ ಒನ್ ವೀಕ್ ಹಾಕಿದ್ದಾರೆ ಅಂತ ಅಣ್ಣ ಜಸ್ಟ್ ಅವ್ರ ಫ್ರೆಂಡ್ಸಿಗೆ ಮಾತ್ರ ಹೇಳಿದ್ದ. ಸೊ ಇದಿಷ್ಟು ನನ್ನ ಅಳಿಯನ ಬರ್ಡೇ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you all for ಎಲ್ಲ ಸಡನ್ ಸಡನ್ ಪ್ರಿಪ್ರೇಷನ್ನು ಬೆಳಗ್ಗೆ ಹೋಗಿ ಮಾಡಿ ಎಲ್ಲ ಪ್ರಿಪೇರ್ ಮಾಡಿದ್ದಾಯಿತು. Okay, bye bye, meet you in the next vlog. Thank you for watching my video. Bye bye.